ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Meesho sarees ಹಾಗೆ Meesho ರೆಡಿಮೇಡ್ ಬ್ಲೌಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂಡ್ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಇದೆ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿದ್ರೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸ್ ಅಂತಾನೂ ಗೊತ್ತಾಗುತ್ತೆ, ಹಾಗೆ ಎಲ್ಲ ವಿಡಿಯೋ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಸೊ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್, ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಈಗ ಆಲ್ರೆಡಿ ಗೊತ್ತಾಗಿದೆ, Meesho sarees ಹಾಗೆ Meesho ರೆಡಿಮೇಡ್ ಬ್ಲೌಸ್. ಇವನ್ ನಾನು ಇವತ್ತು ವೇರ್ ಮಾಡಿರುವಂತ ಬ್ಲೌಸ್ ಕೂಡ ಮೀಶೋದೆ, ಓಕೆನಾ? ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮೇ ಬಿ ನಾವು ಹೊರಗಡೆ ಈ ರೀತಿ ಮಾಡಿಸ್ತೀವಿ ಅಂದ್ರೆ 1000 ರುಪೀಸ್ ಕೊಟ್ಟರು ಈ ರೀತಿ ಬ್ಲೌಸ್ ಸಿಗೋದಿಲ್ಲ, ಅಂದ್ರೆ ಔಟ್ಸೈಡ್ ಶಾಪ್ ಅಲ್ಲಿ ಹೇಳ್ತಾ ಇದ್ದೀನಿ. ಬಟ್ ಎಲ್ಲಾ ಸ್ಯಾರೀಸ್ಗಳದ್ದು ಆಗಿರ್ಲಿ, ಇವತ್ತು ನಾನು ತೋರಿಸ್ತಾ ಇರುವಂತ ರೆಡಿಮೇಡ್ ಬ್ಲೌಸ್ ಆಗಿರ್ಲಿ, ಪ್ರತಿಯೊಂದು ಪ್ರೈಸ್ ಕೂಡ ಮೆನ್ಷನ್ ಮಾಡ್ತೀನಿ. ಜೊತೆಗೆ ಪ್ರತಿಯೊಂದು ಸ್ಯಾರೀಸ್ ಅಂಡ್ ರೆಡಿಮೇಡ್ ಬ್ಲೌಸ್ದು ಲಿಂಕ್ನು ಕೂಡ ಕೊಡ್ತೀನಿ, ಓಕೆನಾ? ಬಟ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಗೊತ್ತಾಗ್ಬಿಡುತ್ತೆ, ಓಕೆನಾ? ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರಿ, ಮೇ ಬಿ ಅವರು ಇನ್ಸ್ಟಾಗ್ರಾಮ್ ಅಥವಾ ನನ್ನ ಫೇಸ್ಬುಕ್ ಅಲ್ಲಿ ಹೊಸದಾಗಿ ನೋಡ್ತಿರ್ತಾರೆ ಅನ್ಸುತ್ತೆ, ಹಾಗಾಗಿ ಗೊತ್ತಿಲ್ಲ. Sister Anitha Shamanth and Punya Shamanth are same ಅಂತ ಹೇಳಿ ಕೇಳ್ತಾ ಇದ್ರಿ. ಎಸ್, ಖಂಡಿತವಾಗ್ಲೂ ಹೌದು. Anitha Shamanth ಅಂದ್ರು ನಾನೇನೆ, ಪುಣ್ಯ ಶಮಂತ್ ಅಂದ್ರೆ ಆ ಚಾನಲ್ ನಮ್ದು, ಅದೇ ಮಗಳ ಹೆಸರನ್ನ ನನ್ನ ಚಾನಲ್ ನೇಮ್ಗೆ ಇಟ್ಟಿದ್ದೀನಿ, ಓಕೆನಾ? ಸೊ ಎರಡು ಚಾನಲ್ ಕೂಡ ನಂದೇನೆ. ಸೊ ನನ್ನ ಮಗಳ ಹೆಸರು ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ಹಾಗಾಗಿ ಚಾನಲ್ ನೇಮ್ನ ಇನ್ನೊಂದು ಚಾನಲ್ಗೆ ಈ ರೀತಿ ಇಟ್ಕೊಂಡಿದ್ದೀನಿ. ಕನ್ಫ್ಯೂಸ್ ಆಗಕ್ ಹೋಗ್ಬಿಡಿ, ಎರಡು ಚಾನಲ್ ಅಲ್ಲೂ ನಡೆಸ್ಕೊಡೋದು ನಾನೇನೆ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಪಟಾಪಟ್ ಅಂತ ಹೇಳ್ಬಿಟ್ಟು ಒಂದೊಂದು ಸ್ಯಾರಿನೂ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಕೊಂಬರೋಣ. ಅಂಡ್ ಅದಕ್ಕಿಂತ ಮುಂಚೆ ಇವಾಗ ನಾನು ವೇರ್ ಮಾಡಿದೀನಿ ಅಲ್ವಾ, ಸೊ ಫಸ್ಟ್ ಆ ಸ್ಯಾರಿ ಯಾವ ರೀತಿ ಇದೆ, ಈ Blue colour sequence sari ಅಂತ ಕರಿತೀವಿ ಇದನ್ನ. ತುಂಬಾ ಚೆನ್ನಾಗಿದೆ, ಓಕೆನಾ? ಸೊ ಹಂಗಾಗಿನೇ ವಿಡಿಯೋದಲ್ಲಿ ಫಸ್ಟ್ ವೇರ್ ಮಾಡ್ಕೊಂಡು ಕೂತ್ ಬಿಟ್ಟಿದ್ದೀನಿ. ನಕ್ಕಿ ನಕ್ಕಿ ಬರುತ್ತಲ್ಲ, ಸೊ ಆ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ. ಸೊ ಇದರಲ್ಲಿ ಸಾಕಷ್ಟು ಕಲರ್ ಆಪ್ಷನ್ಸ್ ಇದೆ ನಿಮ್ಗೆ. ಅಂದ್ರೆ ಮರೂನ್ ಇರ್ಬೋದು, ರೆಡ್ ಇರ್ಬೋದು, ಬ್ಲೂ ಇರ್ಬೋದು, ಪರ್ಪಲ್ ಇರ್ಬೋದು, ಬ್ಲ್ಯಾಕ್ ಇರ್ಬೋದು, ಸಾಕಷ್ಟು ಕಲೆಕ್ಷನ್ಸ್ ಇದೆ. ಬಟ್ ನನಗೆ ಸಿಕ್ಕಾಪಟ್ಟೆ ಬ್ಲೂ ಕಲರ್ ಅಲ್ಲಿ ಇಷ್ಟ ಆಯ್ತು. ಅಂಡ್ ನಿಮ್ಗೆ ಇದು ಏನು ಬ್ಲೌಸ್ ಬಂದು ಬ್ಲೂ ಕಲರ್ ಇದೆ, ಓಕೆನಾ? ಅಂದ್ರೆ ಪ್ಲೇನ್ ಬ್ಲೂ ಬರುತ್ತೆ. ಮೇ ಬಿ ಅದನ್ನೇ ಹಾಕೊಂಡ್ರೆ ಚೆನ್ನಾಗಿರಲ್ಲ. ಸೊ ನಾನು ಈ ರೀತಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಈ ರೀತಿ ಗೋಲ್ಡ್ ಕಲರ್ ನಲ್ಲಿ ನಾನು ಬ್ಲೌಸ್ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಓಕೆ, ಈ ಸ್ಯಾರಿಗೆ ಇದನ್ನ ಬ್ಲೌಸ್ ಬಂದಿದೆಯೇನೋ ಅನ್ನೋ ರೀತಿ ಕಾಣಿಸುತ್ತೆ. ಒಂದ್ಸತಿ ತೋರಿಸ್ಬಿಡ್ತೀನಿ ನೋಡಿ, ಬ್ಯಾಕ್ ಸೈಡ್ ಬ್ಲೌಸ್ ಹೇಗಿದೆ ಅಂದ್ಬಿಟ್ಟು ನೋಡಿ. ಅಂಡ್ ಸೈಜು ಅಷ್ಟೇ, ನಿಮ್ಗೆ 36 ಬೇಕಾ, 38 ಬೇಕಾ, 40 ಬೇಕಾ, ಈ ರೀತಿ ಎಲ್ಲ ಅವೈಲಬಲ್ ಇದೆ. ಅಂಡ್ ಬ್ಯಾಕ್ ಹುಕ್ ಬರುತ್ತೆ ಇದು, ಓಕೆನಾ? ಸೊ ಅಂಡ್ ಇಲ್ಲಿ ನೋಡಿ ಟ್ಯಾಗ್ ಬಂದಿದೆ ಇದು ಬ್ಯಾಕ್ ಸೈಡು. ಅಂಡ್ ಇದೊಂದು ಈ ಬ್ಲೌಸ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಗಿದೆ ಏನ್ ಗೊತ್ತಾ, ಇಲ್ಲಿ ಈ ತರ ಏನಪ್ಪ ಇದು ಮಣಿ ಮಣಿ ತರ ಇದೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಲೈಕ್ ಪೈಪ್ ತರ ಇದೆ. ಮುಂದೆ ಏನೋ ಒಂಥರ ಡಿಸೈನ್ಸ್ ಇದೆ, ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಈ ರೀತಿ ಬರುತ್ತೆ ನಾವು ಬ್ಲೌಸ್ ಹಾಕೊಂಡಾಗ.
ಸೊ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಈ ಬ್ಲೌಸ್ಗೆ ಇದರಿಂದನೇ ಲುಕ್ ಬಂದಿರೋದು. ಈ ರೀತಿ ಬ್ಲೌಸ್ಗಳನ್ನು ನಾನು ಎಲ್ಲೂ ಆನ್ಲೈನಲ್ಲೂ ನೋಡಲಿಲ್ಲ, ಇವನ್ ಹೊರಗಡೆ ಯಾವ ಶಾಪಲ್ಲೂ ನೋಡಲಿಲ್ಲ. ಸೊ ತುಂಬ ಚೆನ್ನಾಗಿದೆ, ಓಕೆನಾ? ಸೊ ಖಂಡಿತ ತಗೊಳ್ಳಿ, ತುಂಬ ಕಡಿಮೆ ಪ್ರೈಸು. ಇವಾಗ ಪ್ರೈಸ್ ಕೂಡ ರಿವೀಲ್ ಮಾಡ್ತೀನಿ. ಆ್ಯಂಡ್ ಈ ಸ್ಯಾರಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಆ್ಯಂಡ್ ನಿಮಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಸೊ ಈ ಬ್ಲೂ ಕಲರ್ದು ಸ್ಯಾರಿ ಪ್ರೈಸ್ ಬಂದು 655 ರುಪೀಸ್ ಇದೆ, 655 ರೂಪಾಯಿ. ಆಕ್ಚುಲಿ ನಾವು ಏನಾದರೂ ಆನ್ಲೈನಲ್ಲೇ ಪೇಮೆಂಟ್ ಮಾಡಿದ್ವಿ ಅಂತ ಹೇಳಿದ್ರೆ ನಮಗೆ ಜಸ್ಟ್ 620 ರುಪೀಸ್ ಈ ರೀತಿ ಬರುತ್ತೆ. ನಮಗೆ 30 ರುಪೀಸ್ ಸೇವ್ ಆಗುತ್ತೆ. ಅಥವಾ ಕ್ಯಾಶ್ ಆನ್ ಡೆಲಿವರಿ ತಗೊಂತೀವಿ ಅಂದ್ರೆ ಒಂದು 30 ರೂಪಾಯಿ ಜಾಸ್ತಿ ಆಗುತ್ತೆ. ಬಟ್ ಅದು ನಿಮ್ಮ ಇಷ್ಟ, ಕ್ಯಾಶ್ ಆನ್ ಡೆಲಿವರಿ ಏನಾದರೂ ಮಾಡಿ ಅಥವಾ ಏನು ಆನ್ಲೈನ್ ಪೇಮೆಂಟ್ ಆದರೂ ಮಾಡಿ. ಆ್ಯಂಡ್ ಈ ಬ್ಲೌಸ್ದು ಪ್ರೈಸು ನಿಜವಾಗ್ಲೂ ಹೇಳಿದ್ರೆ ನೀವು ನಂಬೋದಿಲ್ಲ, ಇಷ್ಟು ಕಡಿಮೆನ ಅನಿತಾ ಅಂತ ಅನ್ಕೊಂತೀರಾ. ಸೊ ನಾನು ಸ್ಟಾರ್ಟಿಂಗಲ್ಲಿ ಇದಕ್ಕೆ ಏನು ಒಂದು 800-900 ರೂಪಾಯಿ ಆದರೂ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಇದ್ರ ಪ್ರೈಸ್ ಬಂದು ಜಸ್ಟ್ 357 ರುಪೀಸ್ ಇದೆ, 357 ರೂಪಾಯಿ. 350 ರೂಪಾಯಿ ಅಂತ ಅನ್ಕೊಂಬಿಡಿ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಒಂದು 320 ರೂಪಾಯಿಗೆಲ್ಲ ಈ ಬ್ಲೌಸ್ ಸಿಗುತ್ತೆ. ಅದರಲ್ಲೂ ಕಾಲೇಜ್ಗೆ ಹೋಗೋ ಹುಡುಗಿರು ಅಥವಾ ಆಫೀಸ್ಗೆ ಹೋಗೋರು ಯಾರಾದ್ರೂ ಇದ್ದೀರಾ ಅಂತ ಹೇಳಿದ್ರೆ ಸೊ ಈ ರೀತಿ ಸ್ಯಾರಿ ಬ್ಲೌಸ್ನ ಮ್ಯಾಚ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇವನ್ ಇದ್ರದ್ದು ಕ್ವಾಲಿಟಿ ಹೇಳೋದಾದ್ರೆ ನಿಜವಾಗ್ಲೂ ನೋ ಕಾಂಪ್ರಮೈಸ್ ಅಂತಾನೆ ಹೇಳ್ಬೋದು. So when it comes to quality ನಿಜವಾಗ್ಲೂ ನನಗೆ ತುಂಬಾ ಅಂದ್ರೆ ತುಂಬಾ ಲೈಕ್ ಆಯ್ತು. ಇದೇ ಸ್ಯಾರಿನ ನಾನು ನಮ್ಮ ಹಾಸನಲ್ಲೇನೆ ಒಂದು ಶಾಪ್ಗೆ ಹೋಗಿ ವಿಚಾರಿಸಿದ್ದೆ. ಶಾಪ್ ಹೆಸರು ಹೇಳೋದೇನು ಬೇಡ, ಓಕೆನಾ? ಸೊ ನಿಜವಾಗ್ಲೂ ಹೇಳ್ತೀನಿ, ಇದಕ್ಕೆ 1,500 ರೂಪಾಯಿ ಮೇಲೆ ಹೇಳಿದ್ರು ಇದೇ ಸ್ಯಾರಿಗೆ. ಸೊ Meeshoದಲ್ಲಿ ಕೇವಲ 650 ರೂಪಾಯಿಗೆ ಸಿಕ್ಬಿಟ್ಟಿದೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಸ್ಯಾರಿಗೆ ಮೂವ್ ಆನ್ ಆಗ್ಬಿಡೋಣ. ಅಂಡ್ ಇದೇ ಬ್ಲೌಸ್ನ ವೇರ್ ಮಾಡಿರ್ತೀನಿ. ಇದಕ್ಕೆ ಈ ಬ್ಲೌಸ್ಗೆ ಮ್ಯಾಚ್ ಆಗೋ ರೀತಿ ತುಂಬಾ ಸ್ಯಾರೀಸ್ನ ತರಿಸಿದ್ದೀನಿ, ಅದನ್ನ ತೋರಿಸ್ತೀನಿ, ಓಕೆನಾ? ಎಸ್, ನೆಕ್ಸ್ಟ್ ಸ್ಯಾರಿ ಬಂದು ನೋಡಿ, ಇದು ರೆಡ್ ಕಲರು. ಆಕ್ಚುಲಿ ಇದು ಓಪನ್ ಮಾಡಿದ್ದೆ ನಾನು. ಸೊ ಎಲ್ಲೋ ಹೊರಗಡೆ ಹಾಕೊಂಡು ಹೋಗಿದ್ದೆ ಅನ್ಕೊಂತೀನಿ ನಾನು ಈ ಸ್ಯಾರಿನ. ಸೊ ಹಂಗಾಗಿ ಓಪನ್ ಮಾಡಿ ಇಟ್ಟಿದ್ದೀನಿ, ಮತ್ತೆ ಫೋಲ್ಡ್ ಮಾಡಿ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ, ಓಕೆನಾ? ಬಟ್ ಸ್ವಲ್ಪ ತೆಳು ಇದೆ ಸ್ಯಾರಿ, ಬಟ್ ತುಂಬಾ ಚೆನ್ನಾಗುತ್ತೆ. ಮ್ಯಾಚಿಂಗ್ ಪೆಟಿಕೋಟ್ ರೆಡ್ ಕಲರ್ನೇ ಹಾಕಿದ್ವಿ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು. ಈ ಸ್ಯಾರಿ ಪ್ರೈಸ್ ಅಂತೂ ತುಂಬಾನೇ ಕಡಿಮೆ ಇದೆ, ನೀವು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಬನ್ನಿ ಪಟಾಪಟ ಅಂತ ಹೇಳ್ಬಿಟ್ಟು ರೆಡಿ ಆಗ್ಬಿಟ್ಟು ತೋರಿಸ್ತೀನಿ ಇವಾಗ. ಫ್ರೆಂಡ್ಸ್ ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡ್ಲಿಕ್ಕೆ. ರೆಡ್ ಮತ್ತೆ ಗೋಲ್ಡನ್ ಕಲರ್ ನಲ್ಲಿ ಬಂದಿದೆ. ಸೊ ಇಲ್ಲಿ ನೋಡಿ, ಇದಂತೂ ಏನ್ ಹೇಳ್ತಾರೆ, ಕುಚ್ಚ ಹಾಕಿಸ್ತೀವಲ್ಲ ಆ ರೀತಿ. ಬಟ್ ಇದೇನೋ ಒಂಥರ ಹೊಸದಾಗಿ ಡಿಸೈನ್ ಮಾಡಿದ್ದಾರೆ, ಇದರಿಂದ ಇನ್ನೂ ತುಂಬಾ ಲುಕ್ ಕೊಡ್ತಾ ಇದೆ. ಅಂಡ್ ಬಾರ್ಡರು ಅಷ್ಟೇ, ಸ್ಮಾಲ್ ಬಾರ್ಡರ್ ಇಲ್ಲಿ, ಅಂದ್ರೆ ಏನು ಗೋಲ್ಡನ್ ಕಲರ್ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ. ಅಂಡ್ ನಿಮ್ಗೆ ಈಗ ಅನ್ನಿಸ್ತಿರ್ಬೋದು, ಅನಿತಾ ಎಷ್ಟು ಚೆನ್ನಾಗಿ ಮ್ಯಾಚ್ ಮಾಡಿದಾರಲ್ವಾ ಒಂದೇ ಬ್ಲೌಸ್ಗೆ ಅಂದ್ಬಿಟ್ಟು. ನಿಜವಾಗ್ಲೂ ಇದು ಒಂದು ಬ್ಲೌಸ್ಗೆ ನಾನು ಎಷ್ಟು ಸ್ಯಾರಿ ಮ್ಯಾಚ್ ಮಾಡಿಸಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗತ್ತೆ. ಸೊ ನಿಮ್ಗೂ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ. ಒಂದ್ಸತಿ ನಿಂತ್ಕೊಂಡು ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂದ್ಬಿಟ್ಟು. ಎಸ್, ಸೂಪರ್ ಅಲ್ಲ, ಲೈಟ್ ವೆಯ್ಟ್ ಅಲ್ಲಿ ಇದೆ ಸ್ಯಾರಿ. ನಿಜವಾಗ್ಲೂ ನಾವು ಮೈ ಮೇಲೆ ಹಾಕಿದೀವೋ ಇಲ್ವೋ ಅನ್ನೋ ರೀತಿ ಕಾಣಿಸ್ತಾ ಇದೆ. ಸೊ ಬೇಸ್ಗೆಲಂತೂ ನಿಜವಾಗ್ಲೂ ಈ ರೀತಿ ಸ್ಯಾರಿಗಳು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಂಡ್ ಇದ್ರಲ್ಲಿ ಇದು ಒಂದೇ ಕಲರ್ ಇರೋದು, ಓಕೆನಾ? ರೆಡ್ಡೇನೆ. ನಿಮ್ಗೆ ಯಾರಿಗಾದ್ರೂ ರೆಡ್ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ. ಇನ್ನೇನು ಬ್ಲೌಸ್ ಆಗ್ಲೇ ತೋರಿಸಿದೀನಿ ಅಲ್ವಾ. ಸೊ ಸ್ಯಾರಿ ಕೂಡ ಸಿಂಪಲ್ ಆಗಿ ಹಂಗೆ ವೇರ್ ಮಾಡಿದೀನಿ, ನೋಡ್ಬಿಡಿ ಒಂದ್ಸತಿ ಹೆಂಗಿದೆ ಅಂದ್ಬಿಟ್ಟು. ಅಂಡ್ ತುಂಬಾ ಕಡಿಮೆ ಪ್ರೈಸು, ಓಕೆನಾ? ಸೊ ಎಷ್ಟಿದೆ ಗೆಸ್ ಮಾಡ್ತೀರಾ ಅಥವಾ ನಾನೇ ಹೇಳ? ಗೆಸ್ ಮಾಡಿದ್ರು ಕೂಡ ಕರೆಕ್ಟಾಗಿ ಗೊತ್ತಾಗಲ್ಲ ಅಲ್ವಾ, ನಾನೇ ಹೇಳ್ಬಿಡ್ತೀನಿ. ಎಸ್, ಇದ್ರದ್ದು ಪ್ರೈಸ್ ಬಂದು ಜಸ್ಟ್ 359 ರುಪೀಸ್ ಇದೆ, 359 ರೂಪಾಯಿ. ಬಟ್ ನಾನು ತಗೊಂಡಾಗ ಜಸ್ಟ್ 300 ರೂಪಾಯಿ ಇತ್ತು. ನಾನು ಹೇಳ್ತೀನಲ್ವಾ, ಅವಾಗವಾಗ Meeshoದಲ್ಲಿ ಚೇಂಜಸ್ ಆಗ್ತಾನೆ ಇರುತ್ತೆ. ಸೊ ಏನೊಂದು 20 ರೂಪಾಯಿ 50 ರೂಪಾಯಿ ಒಳಗಡೆ ಚೇಂಜಸ್ ಆಗುತ್ತೆ. ಸೊ ನೀವು ಆನ್ಲೈನ್ ಆದರೂ ಪರ್ಚೇಸ್ ಮಾಡಿ ಅಥವಾ ಕ್ಯಾಶ್ ಆನ್ ಡೆಲಿವರಿ ಏನಾದರೂ ತಗೊಳ್ಳಿ. ಆ್ಯಂಡ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರ್ತೀನಿ, ಓಕೆನಾ? ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಕ್ವಾಲಿಟಿ ವೈಸ್ ನೋಡೋದಾದ್ರೆ ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಾನೂ ಏನು ಹೇಳಕ್ಕಾಗೋದಿಲ್ಲ, ಅಥವಾ ಚೆನ್ನಾಗಿಲ್ಲ ಅಂತಾನೂ ಹೇಳಕ್ಕಾಗೋದಿಲ್ಲ. ಈಗ 10 ಔಟ್ ಆಫ್ಗೆ ನಾನು ಒಂದು 8 ರಿವ್ಯೂ ಕೊಡ್ತೀನಿ ನಿಜವಾಗ್ಲೂ, ಓಕೆನಾ? ಬಟ್ ನೋಡೋದಕ್ಕೆ ಸೂಪರ್ಬಾಗಿ ಕಾಣಿಸುತ್ತೆ, ಹೊರಗಡೆಯಿಂದ ನೋಡಿದವ್ರಿಗೆ ಎಷ್ಟು ಚೆನ್ನಾಗಿದೆಯಪ್ಪ ಸ್ಯಾರಿ ಅನ್ಸುತ್ತೆ. ಬಟ್ ನನಗೆ ಅಂದ್ರೆ ಸ್ವಲ್ಪ ತೆಳು, ಓಕೆನಾ? ಈ ರೀತಿ ಸಿಂಗಲ್ ಪಿನ್ ಮಾಡ್ಕೊಳ್ಳೋರ್ಗೆ ಅಷ್ಟು ಚೆನ್ನಾಗಿರೋದಿಲ್ಲ ಇದು. ಏಕೆ ನೋಡಿ ಬ್ಲೌಸ್ ಹೆಂಗಿದೆಯೋ ಹಂಗೆ ಕಾಣಿಸ್ತಾ ಇದೆ. ಬಟ್ ನೀವು ಪಿನ್ ಮಾಡಿ ಈ ರೀತಿ ವೇರ್ ಮಾಡ್ತೀರಾ ಅಲ್ವಾ, ಏನು ಕಾರಣದಂಗೆ, ಸೊ ಆ ರೀತಿ ಅವರು ಖಂಡಿತ ತಗೊಳ್ಳಿ. ಬಟ್ 10 ಔಟ್ ಆಫ್ 8 ರಿವ್ಯೂ ಅಂತೂ ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ಇದೇ ಬ್ಲೌಸ್ಗೆ ಏನು ಇನ್ನೊಂದು sari, maroon colour plain sari ತಗೊಂಡಿದ್ದೀನಿ, ಅದನ್ನ ತೋರಿಸ್ತೀನಿ. ಸೊ ಒಂದ್ ನಿಮಿಷ ಇರಿ, ಇಲ್ಲೇನೆ ನೋಡ್ಬಿಡೋಣ. ಎಸ್, ಸೀಸರ್ ಏನಾಯ್ತು, ತಗೊಂಡೋದ್ರ ಒಳಗಡೆ?
ತಗೊಂಡೋಗಿ.
ಫ್ರೆಂಡ್ಸ್, ಅದನ್ನ ತೋರ್ಸೋದ್ಕಿಂತ ಮುಂಚೆ ನೋಡಿ ಹೆಂಗೆಂಗೋ ಹಾಕೊಂತ ಇದೀನಿ ಸೀರೆ, ಏನು ಅನ್ಕೊಳಕ್ ಹೋಗ್ಬೇಡಿ, ಓಕೆನಾ? ಸೊ ಇದು ಬ್ಲೂ ಕಲರ್ ಸ್ಯಾರಿ ತೋರ್ಸುದ್ನಲ್ಲ ನಿಮ್ಗೆ, ಸೀಕ್ವೆನ್ಸ್ ಸ್ಯಾರಿ, ಇದ್ರದ್ದು ಬ್ಲೌಸ್ ಹೇಗ್ ಬರುತ್ತೆ ಅಂದ್ಬಿಟ್ಟು ನಿಮಗೆ ತೋರಿಸಿರ್ಲಿಲ್ಲ ನಾನು. ಸೊ ಇಲ್ಲಿ ನೋಡಿ ಈ ರೀತಿಯಾಗಿ ಬರುತ್ತೆ ಪ್ಲೈನ್ ಬ್ಲೌಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ ಎಕ್ಸ್ಟ್ರಾಡಿನರಿ, 10 ಔಟ್ ಆಫ್ 10 ಖಂಡಿತವಾಗ್ಲೂ ಕೊಡ್ತೀನಿ. ಯಾರು ಬೇಕಾದ್ರೂ ಕಣ್ಣು ಮುಚ್ಕೊಂಡು ತಗೊಳ್ಳಿ. ಈ ರೀತಿ ಬ್ಲೌಸ್ ಇದೆ. ಅಂಡ್ ಇದೇನು ಇಷ್ಟೇ ಇಷ್ಟಿದೆಯಾ ಅನಿತಾ ಅಂತ ಅನ್ಕೋಬೇಡಿ, ಇಲ್ಲಿ ನೋಡಿ ಫೋಲ್ಡ್ ಮಾಡಿದ್ದಾರೆ, ಓಕೆನಾ? ಇಲ್ಲಿ ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಕಟ್ ಮಾಡಿದ್ರೆ ಮಧ್ಯದಲ್ಲಿ ನಿಮಗೆ ಬ್ಲೌಸ್ ಸೈಜು ಎಷ್ಟು ಬೇಕೋ ಅಷ್ಟೇ ಇದೆ. ಚೆನ್ನಾಗಿದೆ, ತಗೋಬಹುದು, ಓಕೆನಾ? ಓವರ್ ಆಲ್ ಸ್ಯಾರಿ ಅಂತೂ ನಿಜವಾಗ್ಲೂ ಯಾರು ಬೇಕಾದ್ರೂ ತಗೊಳ್ಳಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಬನ್ನಿ ಹಾಗಾದ್ರೆ ಇದು ಗೊತ್ತಾಯ್ತಲ್ವಾ. ನೆಕ್ಸ್ಟ್ ಈಗ ರೆಡ್ ಕಲರ್ ಸ್ಯಾರಿದು ಅಷ್ಟೇ, ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲಿ ಸ್ಯಾರಿಗಿಂತ ಬ್ಲೌಸ್ ಸಖತ್ತಾಗಿದೆ. ಸೊ ಅದನ್ನ ಮುಂದೆ ತೋರಿಸ್ತೀನಿ, ಆ ಸೀರೆ ಫಸ್ಟ್ ತೋರಿಸ್ಬಿಟ್ಟು ನಾನು ಈ ಸ್ಯಾರಿ ರಿಮೂವ್ ಮಾಡಿದಾಗ ನಿಮಗೆ ಬ್ಲೌಸ್ ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನೋಡಿ, ಇದು ಮರೂನ್ ಕಲರ್ ಇದೇ ಬ್ಲೌಸ್ಗೆ ಇನ್ನೊಂದು ಮ್ಯಾಚ್ ಮಾಡ್ಕೊಂಡೆ ಅಂತ ಹೇಳಿದೆ ಅಲ್ವಾ, ಅದು ಹೇಗಿದೆ ಅಂದ್ಬಿಟ್ಟು ನೋಡೋಣ. ಯಾವ ಕಡೆ ಕಟ್ ಮಾಡೋದು ಇದೇನೆ ಅಲ್ವಾ. ಎಸ್, ಈ ಸ್ಯಾರಿನ ನಾನು Meesho ಅಂತ ಅಲ್ಲ, ಸೊ ಅಂಗಡಿಗಳಲ್ಲೂ ಕೂಡ ತಗೋಬೇಕು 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 ಅನ್ಕೊಂತಿದ್ದೆ. ಇದು ಒಂದು ಟೈಮಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಇತ್ತು ನೋಡಿ ಇದು. ಎಸ್, ನಿಮಗೆ ಗೊತ್ತಿದೆ ಅನ್ಕೊಂತೀನಿ, ಮೇ ಬಿ ನೇಮ್ ಎಲ್ಲ ಏನ್ ಹೇಳ್ತಾರೋ ನನಗೆ ಗೊತ್ತಿಲ್ಲ. ಪ್ಲೇನ್ ಸ್ಯಾರಿ ಬರುತ್ತೆ, ಜೊತೆಗೆ ಈ ರೀತಿ ಗ್ರ್ಯಾಂಡ್ ಆಗಿ ಬ್ಲೌಸ್ ಬರುತ್ತೆ. ಸೊ ಇದ್ರಲ್ಲೂ ಅಷ್ಟೇ ನಿಮಗೆ ಮರೂನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಸಿಲ್ವರ್ ಕಲರ್ ಇರ್ಬೋದು, ಗ್ರೀನ್ ಕಲರ್, ಸಾಫ್ರಾನ್ ಕಲರ್, ಎಲ್ಲಾ ಕಲರ್ಸು ಅವೈಲಬಲ್ ಇರುತ್ತೆ. ಸೊ ನನ್ಗೆ ಯಾಕೋ ಮರೂನ್ ಇಷ್ಟ ಆಯ್ತು, ಸೊ ಹಂಗಾಗಿ ತಗೊಂಡೆ. ಓವರ್ ಆಲ್ ಸ್ಯಾರಿ ಅಂತೂ ಪ್ಲೇನ್ ಸ್ಯಾರಿನೇ ಬರುತ್ತೆ. ಇದಕ್ಕೊಂದು ನೀಟಾಗಿ ಅಂದ್ರೆ ಪಿನ್ ಮಾಡ್ಕೊಂಡು ಸ್ಯಾರಿ ಹಾಕೊಂಡ್ಬಿಟ್ಟು ಒಂದ್ ಸೊಂಟು ಡಾಬ್ ಪ್ಲೇನ್ ಡಾಬ್ ಹಾಕೊಂಡ್ಬಿಟ್ರು ಅಂತೂ ಸಖತ್ತಾಗಿ ಕಾಣಿಸುತ್ತೆ. ವೇರ್ ಮಾಡಿ ತೋರಿಸ್ತೀನಿ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು. ಅಂಡ್ ಇದಕ್ಕೆ ಬ್ಲೌಸ್ ಬಂದು ನೋಡಿ ಈ ರೀತಿ ಇದೆ. ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಇಷ್ಟು ಬರುತ್ತೆ ಬ್ಲೌಸ್.
ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆ. ಸ್ಯಾರಿಗಿಂತ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಸ್ಯಾರಿ ಕ್ವಾಲಿಟಿ ನಮಗೆ ಲೈಕ್ ಫೀಲ್ ಮಾಡಿದ್ರೇನೆ ಗೊತ್ತಾಗ್ತಾ ಇದೆ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು. ಬಟ್ ವೇರ್ ಮಾಡಿ ನೋಡ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಕಾಣುತ್ತೆ ಅಂದ್ಬಿಟ್ಟು. ಸೊ ಎಸ್, ಬನ್ನಿ ಹಾಗಾದ್ರೆ ವೇರ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ನೋಡ್ತಿದ್ದೀರಲ್ವಾ, ಈಗ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಮರೂನ್ ಕಲರ್ನಲ್ಲಿದೆ. ನಿಜವಾಗ್ಲೂ ಹೇಳ್ತೀನಿ, ಈ ಸ್ಯಾರಿ ನಾನು ತೋರ್ಸೋದ್ಕಿಂತ ಮುಂಚೆ ನಿಮಗೆ so 10 out of 10, so thumbs up. ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ನಿಜವಾಗ್ಲೂ the best quality ಅಂತಾನೆ ಹೇಳ್ಬೋದು. ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟೊಂದು ಚೆನ್ನಾಗಿರೋ ಕ್ವಾಲಿಟಿ ಸ್ಯಾರಿ ಸಿಗ್ತಾ ಇದೆ ಅಂದ್ರೆ ನಿಜ ಹೇಳ್ತೀನಿ, ಈ ಸ್ಯಾರಿನ ನಮ್ಮ ಅಮ್ಮಂಗೆ ಕೊಟ್ಬಿಡ್ತೀನಿ. ನಮ್ಮ ಅಮ್ಮಂಗೆ ಈ ರೀತಿ ಪ್ಲೇನ್ ಸ್ಯಾರಿ ಅಂತಂದ್ರೆ ತುಂಬಾ ಇಷ್ಟ ಆಗತ್ತೆ. ಅಮ್ಮಂದಿರ್ಗೆಲ್ಲ ಹಂಗೆ ಅಲ್ವಾ? ಸೊ ನಮ್ಮ ತರ ಜಾತ್ರೆ ತರ ಇಷ್ಟಪಡಲ್ಲ ಅವರು, ನಮ್ಮ ಅಮ್ಮಂಗೆ ಈ ರೀತಿ ಇರಬೇಕು. ಸೊ ತುಂಬಾ ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದ್ರಲ್ಲೂ ಅಷ್ಟೇ ತುಂಬಾನೇ ಕಲರ್ ಆಪ್ಷನ್ಸ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ನಲ್ಲಿ ಪರ್ಚೇಸ್ ಮಾಡಿ, ಓಕೆನಾ? ಸೊ ಕ್ವಾಲಿಟಿ ಮಾತ್ರ ನೋ ಕಾಂಪ್ರಮೈಸ್, ನಿಮ್ಗೆ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಈ ಸೆರಗು ನೋಡಿ ಹಾಕೊಳಕ್ ಹೋದ್ರೆ ತುಂಡ ಹಾಕೊಂಡಿದೀನಿ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಸೊ ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ. ಅಂಗಡಿನಲ್ಲೆಲ್ಲ ಈ ಸ್ಯಾರಿಗೆ ಮಿನಿಮಮ್ ಅಂತ ಅಂದ್ರೂ ಒಂದು 600ರಿಂದ 700 ರೂಪಾಯಿ ಖಂಡಿತವಾಗ್ಲೂ ಇರತ್ತೆ. ಸೊ ಇದು ಒನ್ ಟೈಮ್ ನಲ್ಲಿ ತುಂಬಾ ಫೇಮಸ್ ಆಗಿತ್ತು, ಸಾಕಷ್ಟು ಜನ ತಗೊಂತಾ ಇದ್ರು. ನಿಮ್ಮ ಹತ್ರ ಯಾರ ಹತ್ರನಾದ್ರೂ ಈ ರೀತಿ ಸ್ಯಾರಿ ವಿತ್ ಈ ರೀತಿ ಬ್ಲೌಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನೀವ್ ಎಷ್ಟು ಕೊಟ್ಟಿದ್ರಿ ಅಂಗಡಿನಲ್ಲೆಲ್ಲ ಪ್ರೈಸ್ನ ಅಂತ ಹೇಳ್ಬಿಟ್ಟು ತಿಳಿಸಿ. ಯಾಕಂದ್ರೆ Meesho ಪ್ರೈಸ್ ಬಂದು ಈ ಸ್ಯಾರಿಗೆ ಸೊ ತುಂಬಾ ಕಡಿಮೆ ಅಂತ ಹೇಳಿದೆ ಅಲ್ವಾ, 200 ಸಮಥಿಂಗ್ ಏನೋ ಇದೆ. ಸೊ ಎಷ್ಟಿದೆ ಅಂದ್ಬಿಟ್ಟು ಎಕ್ಸಾಕ್ಟ್ ಆಗಿ ತಿಳಿಸ್ಬಿಡ್ತೀನಿ ಇರಿ. 253 ರುಪೀಸ್ ಇದೆ ಅಷ್ಟೇನೆ, ಓಕೆನಾ? ಸೊ ತುಂಬಾ ಚೆನ್ನಾಗಿದೆ. ಯಾರಾದ್ರೂ 253 ರೂಪಾಯಿಗೆ ಈ ಸ್ಯಾರಿನ ಅಂಗಡಿನಲ್ಲಿ ಕೊಟ್ಬಿಟ್ರೆ ನಾನು ಕೇಳಿದ್ ಕೊಡ್ತೀನಿ. ಯಾರು 253 ರೂಪಾಯಿಗೆ ಈ ರೀತಿ ಸ್ಯಾರಿ ಕೊಡೋದಿಲ್ಲ. ಅಂಡ್ ನಿಜವಾಗ್ಲೂ 250 ರೂಪಾಯಿ ಸ್ಯಾರಿ ಅಂದ್ರೆ ಹೆಂಗಿದ್ಯೋ ಅಂತ ಅನ್ಕೊಳಕ್ ಹೋಗ್ಬೇಡಿ. ಸೊ ಪ್ರಾಂಪ್ಟ್ ಆಗಿ ಹೇಳ್ತಾ ಇದ್ದೀನಿ, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಈ ಎಲ್ಲಾ ಸ್ಯಾರಿನಲ್ಲಿ ನೀನು ಇವತ್ತು ಏನ್ ತೋರಿಸ್ದೆ ಈಗ ಆಲ್ರೆಡಿ 2-3, ಸೊ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಇದಂತೂ ಯಾರು ಬೇಕಾದ್ರೂ ತಗೊಳ್ಳಿ, ಓಕೆನಾ? ಅಂಡ್ ಈ ಬ್ಲೌಸ್ನು ಅಷ್ಟೇನೆ, ನಾನು ತೋರಿಸ್ಲಿಲ್ಲ ನಿಮ್ಗಳಿಗೆ, ಅಂದ್ರೆ ಹಂಗೆ ವೇರ್ ಮಾಡಿ ತೋರಿಸಿದೀನಿ ಅಲ್ವಾ. ಸೊ ವಿಡಿಯೋ ಎಂಡಿಂಗ್ ನಲ್ಲಿ ಫುಲ್ ಡೀಟೇಲ್ ಆಗಿ ಯಾವ ರೀತಿ ಬ್ಲೌಸ್ ಇದೆ ಅಂತ ತೋರಿಸ್ತೀನಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಸೊ ಟೋಟಲಿ ಇವಾಗ ನಿಮಗೆ ಗೊತ್ತಾಯ್ತು, ಈ ಒಂದು ಬ್ಲೌಸ್ಗೆ 3 ಸ್ಯಾರಿನ ಮ್ಯಾಚ್ ಮಾಡಿದೀನಿ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಬೇರೆ ಬ್ಲೌಸು ಬೇರೆ ಸ್ಯಾರಿನ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ, ಅದಂತೂ ಇನ್ನೂ ಕಡಿಮೆ ಪ್ರೈಸ್, ಓಕೆನಾ? ಫ್ರೆಂಡ್ಸ್, ಬೇರೆ ಸ್ಯಾರಿಗೆ ಮೂವ್ ಆಗೋದ್ಕಿಂತ ಮುಂಚೆ ಈಗ ಲಾಸ್ಟ್ ರೆಡ್ ಕಲರ್ ಉಟ್ಕೊಂಡಿದ್ದೆ ಅಲ್ವಾ ನಾನು. ಸೊ ಇದು ನನಗೆ ಅಷ್ಟೊಂದು 10 out of 8 ಅಂತ ಹೇಳಿದೆ ಅಲ್ವಾ. ಸೊ ಇಲ್ಲೆಲ್ಲ ಸ್ಟಾರ್ ಸ್ಟಾರ್ ತರ ಗೋಲ್ಡನ್ ಕಲರ್ ಅಲ್ಲಿ ಬೊಟ್ಟು ಬೊಟ್ಟು ತರ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರಿಂದಾನೇ ಲುಕ್ ಕಾಣ್ತಾ ಇರೋದು ಸ್ಯಾರಿ. ಸೊ ಇದಕ್ಕೆ ಬ್ಲೌಸ್ ಹೆಂಗ್ ಬಂದಿದೆ ಅಂದ್ಬಿಟ್ಟು ಇಲ್ಲಿ ತೋರಿಸ್ತೀನಿ ನೋಡಿ. ಸೊ ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ಈ ಮರೂನ್ ಕಲರ್ ಸ್ಯಾರಿಗೆ ಬಂದಿದೆಯಲ್ಲ ಅದೇ ರೀತಿ ಇದೆ ಬ್ಲೌಸು. ಸೊ ನೋಡಿ ರೆಡ್ ಕಲರ್ ನಲ್ಲಿದೆ. ಈ ಬ್ಲೌಸ್ ಸ್ಯಾರಿಗಿಂತ ನಿಜವಾಗ್ಲೂ ಚೆನ್ನಾಗಿದೆ, ಓಕೆನಾ? ಇದು ಅಷ್ಟೇ, ಇಷ್ಟೇ ಇಷ್ಟು ಇದೆಯಲ್ಲ ಅನಿತಾ ಅನ್ಕೋಬೇಡಿ, ಇಲ್ಲಿ ಫೋಲ್ಡ್ ಮಾಡಿದ್ದಾರೆ, ಡಬಲ್ ಫೋಲ್ಡು, ಹಂಗಾಗಿ ನಿಮ್ಗೆ ಅಷ್ಟು ಕಾಣಿಸ್ತಾ ಇದೆ. ಓಪನ್ ಮಾಡಿದ್ರೆ ನಿಮ್ಗೆ ಸೊ ಆ ಬ್ಲೌಸ್ ಎಷ್ಟು ಬರುತ್ತೋ ಲೆಂತು ವಿಡ್ತು ಎಲ್ಲ ಅಷ್ಟೇ ಬಂದ್ಬಿಡತ್ತೆ, ಓಕೆನಾ? ಸೊ ಈ ಸ್ಯಾರಿಗೆ ಈ ಬ್ಲೌಸ್ ಆದ್ರೂ ಹೊಲ್ಸ್ಕೋಬಹುದು, ಈ ಬ್ಲೌಸ್ ಆದ್ರೂ ಈ ರೀತಿ ರೆಡಿಮೇಡ್ ತಗೋಬಹುದು, ನಿಮ್ ಇಷ್ಟ ಮ್ಯಾಚ್ ಮಾಡ್ಕೊಂಡು. ಅಂಡ್ ಎಲ್ಲಾ ಸ್ಯಾರಿ ಬ್ಲೌಸ್ದೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಅಂಡ್ Meeshoದಲ್ಲಿ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ಡೆಲಿವರಿ ಲೇಟ್ ಮಾಡ್ತಾರೆ, ಅದೊಂದು ಬೇಜಾರು ನನಗೆ. ಈ ಅಮೆಝಾನ್ ಫ್ಲಿಪ್ಕಾರ್ಟ್ ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಹೇಗೆ ಅಂತ ಅಂದ್ರೆ ಈಗ ಈ ಡೇಟ್ ಇದೆ ಅಂತಂದ್ರೆ ಆ ಡೇಟ್ಗೆನೆ ಡೆಲಿವರಿ ಆಗೋಗ್ಬಿಡತ್ತೆ. ಅವ್ರು 5 ಡೇಸ್ ತಗೊಳ್ಳಿ, 6 ಡೇಸ್ ತಗೊಳ್ಳಿ. ಬಟ್ Meeshoದಲ್ಲಿ ಕೆಲವೊಮ್ಮೆ 8 ದಿನ ಟೈಮ್ ಇರುತ್ತೆ ಡೆಲಿವರಿ ಮಾಡ್ಲಿಕ್ಕೆ, 3 ದಿನಕ್ಕೆ ಒಂದೊಂದ್ಸತಿ ತಂದು ಕೊಟ್ಟಿರ್ತಾರೆ, ಇನ್ನೊಂದ್ಸತಿ 8 ದಿನ ಇತ್ತು ಅಂದ್ರೆ 5 ದಿನಕ್ಕೆ ತಂದು ಕೊಡ್ತಾರೆ. ಅದೊಂದು ಡೆಲಿವರಿ ಬೇಜಾರಾಗುತ್ತೆ ಅನ್ನೋದೊಂದು ಬಿಟ್ರೆ ಸೊ ತುಂಬಾ ಕಡಿಮೆ ಪ್ರೈಸ್ಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಸೇಮ್ ಸ್ಯಾರಿನ ನಾವು ಅಮೆಝಾನ್ ಅಲ್ಲಿ ತಗೊಳ್ಳಿ, ಫ್ಲಿಪ್ಕಾರ್ಟ್ ಅಲ್ಲಿ ತಗೊಳ್ಳಿ, ಈ 253 ರೂಪಾಯಿ ಸ್ಯಾರಿ ಇದೇನಿದೆಯೋ ಅದ್ರಲ್ಲಿ ನಿಜವಾಗ್ಲೂ ಹೇಳ್ತೀನಿ ಒಂದು 600ರಿಂದ 700 ರೂಪಾಯಿ ಅಂತೂ ಇಟ್ಟಿರ್ತಾರೆ. ಕ್ವಾಲಿಟಿ ಮಾತ್ರ ಇದೇ ರೀತಿ ಇರುತ್ತೆ, ಓಕೆನಾ? ಸೊ ನಿಜವಾಗ್ಲೂ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು, ಅಫೋರ್ಡಬಲ್ ಆಗಿದೆ, ಖಂಡಿತ ತಗೊಳ್ಳಿ. ಸೊ ನೆಕ್ಸ್ಟ್ ಸ್ಯಾರಿ ತೋರ್ಸೋದ್ಕಿಂತ ಮುಂಚೆ ಒಂದು ಬ್ಲೌಸ್ ತೋರಿಸ್ತೀನಿ. ಸೊ ಇದು ಅಷ್ಟೇ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ವೆಲ್ವೆಟ್ ಬ್ಲೌಸ್ ತರಿಸ್ಕೊಂಡಿದ್ದೀನಿ. ಸೊ ಬ್ಲ್ಯಾಕ್ ಕಲರ್ನಲ್ಲಿ ಆಕ್ಚುಲಿ ಇದು ವೇರ್ ಮಾಡಿ ನೋಡಿದೆ ನಾನು. ಸೊ ನನಗೆ ಸ್ವಲ್ಪ ಶಾರ್ಟ್ ಆಗುತ್ತೆ ಅನ್ನಿಸ್ತು. ಸೊ ಹಂಗಾಗಿ ವಾಪಸ್ ಹಾಕೋಣ ಅಂತ ಹೇಳ್ಬಿಟ್ಟು ಹಂಗೆ ಫೋಲ್ಡ್ ಮಾಡಿ ಇಟ್ಟಿದ್ದೆ. ಬಟ್ ತುಂಬಾ ಚೆನ್ನಾಗಿದೆ, ನನಗೆ ಈ ರೀತಿ ಬೇಕಿತ್ತು. ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲೌಸ್ ಹಾಕೊಂಡು ನಾನು ಹೊಲಿಸ್ಕೊಂಡು ತೋರ್ಸಕ್ಕಾಗತ್ತಾ, ಹಂಗಾಗಿ ಈ ರೀತಿ ಒಂದು ರೆಡಿಮೇಡ್ ತಗೊಂಡ್ಬಿಡೋಣ ಅಂದ್ಬಿಟ್ಟು ಈ ಬ್ಲೌಸ್ನ ಬುಕ್ ಮಾಡಿದ್ದೆ. ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ನಾನು ಸ್ವಲ್ಪ ದಪ್ಪ ಇದ್ದೀನಲ್ವಾ, ಸೊ ಹಂಗಾಗಿ ನನಗೆ ಹಿಂಗೆ ಹಾಕೊಂಡಾಗ ನನ್ಗೆ ಇನ್ನೂ ಉದ್ದ ಬೇಕು, ಸೊಂಟದ ಹತ್ರಕ್ವರೆಗೂ ಬೇಕು ಅನ್ಸುತ್ತೆ. ಸ್ವಲ್ಪ ಶಾರ್ಟ್ ಆಯ್ತು ಅನ್ನಿಸ್ತು, ಹಂಗಾಗಿ ಇದನ್ನ ಎಕ್ಸ್ಚೇಂಜ್ ಮಾಡ್ತೀನಿ. ರಿಟರ್ನ್ ಏನು ಹಾಕೋದಿಲ್ಲ. ಇದನ್ನ ಸ್ವಲ್ಪ ದೊಡ್ಡ ಸೈಜಲ್ಲಿ ತಗೊಂಡ್ರೆ ಮೇ ಬಿ ನನ್ಗಿನ್ನ ಉದ್ದ ಬರುತ್ತೆ ಅನ್ಸುತ್ತೆ ಇಲ್ಲಿ ಬಾಡಿ ಫಿಟ್ಟಿಂಗ್ ಎಲ್ಲ. ಸೊ ಇದನ್ನ ಹಾಕೊಂಡ್ಬಿಟ್ಟು ಈ ಸ್ಯಾರಿ ತೋರಿಸ್ತೀನಲ್ವಾ, ಇದನ್ನು ತೋರಿಸ್ತೀನಿ. ಅಂಡ್ ಬ್ಲೌಸ್ಗೂ ಕೂಡ ತುಂಬಾ ಕಡಿಮೆ ಪ್ರೈಸು. ಸೊ ಅದಕ್ಕಿಂತ ಮುಂಚೆ ಈ ಸ್ಯಾರಿ ಹೇಗಿದೆ ಅಂದ್ಬಿಟ್ಟು ನೋಡ್ಕೊಳ್ಳಿ. ಇದು ಅಷ್ಟೇ, ಏನು ವರ್ಕಿಂಗ್ ವುಮೆನ್ಸ್ ಇರ್ತೀರಲ್ವಾ, ಸೊ ಅಂದ್ರೆ ಟೀಚರ್ಸ್ ಆಗಿರ್ಬೋದು ಅಥವಾ ಡೈಲಿ ಆಫೀಸ್ಗೆಲ್ಲ ಹೋಗೋರ್ಗೆ, ಸೊ ಬೇರೆ ಬೇರೆ ಹೊಸ ಹೊಸ ಸೀರೆಗಳು ಹಾಕ್ಬೇಕು, ಹೊಸ ಹೊಸ ಡ್ರೆಸ್ಗಳು ಹಾಕ್ಬೇಕು, ಒಂದೇ ತರ ಹಾಕಿ ಬೇಜಾರಾಗಿರುತ್ತೆ ಅನ್ಸುತ್ತೆ. ಸೊ ಅಂಥವ್ರಿಗಂತೂ ತುಂಬಾ ಕಡಿಮೆ ಪ್ರೈಸಲ್ಲಿ ಒಂದು ಸ್ಯಾರಿನ ತಗೊಂಡ್ಬಂದಿದ್ದೀನಿ. ಸೊ ಈ ನಿಜವಾಗ್ಲೂ ಈ ಸ್ಯಾರಿ ಎಷ್ಟು ಜನ ತಗೊಂಡಿದ್ದಾರೆ Meeshoದಲ್ಲಿ ಅಂದ್ರೆ ಸಾಕಷ್ಟು ಸೇಲ್ ಆಗಿದೆ ಇದು. ಅಂಡ್ ಒಳ್ಳೆ ರಿವ್ಯೂ ಇದೆ ಇದಕ್ಕೆ, ಓಕೆನಾ? ಸೊ ನೋಡ್ತಾ ಇದ್ದೀರಾ, ನಾನು ಈಗಲೇ ಓಪನ್ ಮಾಡಿದ್ದೀನಿ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಓಕೆನಾ? ಎಸ್ ನೋಡಿ, ಓಕೆ, ಹಂಗೆ ಹಾಕೊಂಡು ತೋರಿಸ್ತೀನಿ ನೋಡಿ, ಈ ರೀತಿ ಇದೆ. ವೇರ್ ಮಾಡಿ ಕೂಡ ತೋರಿಸ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಇದ್ರದ್ದು ಬ್ಲೌಸು ಸೆಪ್ರೇಟ್ ಬಂದಿದೆ, ಪಿಂಕ್ ಕಲರ್ ನಲ್ಲಿ ಇದೆ ಬ್ಲೌಸು, ಚೆನ್ನಾಗಿದೆ, ಬ್ಲೌಸ್ ಕೂಡ ಚೆನ್ನಾಗಿದೆ. ಮೇ ಬಿ ಆ ಸ್ಯಾರಿಗೆ ಈ ಬ್ಲೌಸ್ನೇ ಹೊಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ವೆಲ್ವೆಟ್ ಬ್ಲೌಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಬಟ್ ನೋಡೋಣ, ಈಗ ಹೊಲ್ಸಕ್ಕಾಗಲ್ಲ, ವೆಲ್ವೆಟ್ ಬ್ಲೌಸ್ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಅಂಡ್ ಮತ್ತೆ ಇದಕ್ಕೆ ಪ್ರೈಸ್ ಹೇಳಲಿಲ್ಲ ಅನ್ಕೊಂತೀನಿ, ಜಸ್ಟ್ 248 ರೂಪಾಯಿ ಈ ಸ್ಯಾರಿ ಪ್ರೈಸ್, ಓಕೆನಾ? 250 ರುಪೀಸ್ ಅನ್ಕೊಳ್ಳಿ. ಬಟ್ ನಾನು ತಗೊಂಡಾಗ ನನಗೆ 220 ರುಪೀಸ್ ಇತ್ತು ಇದು, ಈಗ 248 ರುಪೀಸ್ ಆಗಿದೆ. ಅಂಡ್ ಈ ವೆಲ್ವೆಟ್ ಬ್ಲೌಸ್ ತೋರಿಸ್ದೆ ಅಲ್ವಾ ನಾನು. ಸೊ ಇದು ಈ ಸ್ಯಾರಿದು ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ, 10 out of 10. So thumbs up, ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಅಂಡ್ Georgette ಕ್ಲಾತ್ ಅಂತ ಹೇಳ್ತಾರಲ್ಲ, ಆ ರೀತಿ ಇದೆ, ಚೆನ್ನಾಗಿದೆ ಕ್ವಾಲಿಟಿ. ಅಮ್ಮಂದಿರಿಗೆ ಕೊಡ್ಸಿದ್ರು ಅಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಲೈಟ್ ವೇಟ್ ಆಗಿದೆ. ಅಂಡ್ ಆ ಬ್ಲೌಸು ಕೂಡ ಅಷ್ಟೇನೆ, ಈ ವೆಲ್ವೆಟ್ ಬ್ಲೌಸ್ ಏನಿದೆ ಇದ್ರದ್ದು ಕೂಡ 248 ರೂಪಾಯಿ. ನೋಡಿ, ಸೇಮ್ ಸ್ಯಾರಿ ಪ್ರೈಸು ಮತ್ತೆ ಬ್ಲೌಸ್ ಪ್ರೈಸು ಎರಡು ಸೇಮು. ಈ 2ರಿಂದ 500 ರೂಪಾಯಿ ಕೊಟ್ಟಿದ್ದೀನಿ ನಾನು ಅಷ್ಟೇನೆ. ಸೊ ಬನ್ನಿ, ವೇರ್ ಮಾಡಿದಾಗ ಹೆಂಗ್ ಕಾಣುತ್ತೆ ನೋಡ್ಕೊಂಡ್ ಬಂದ್ಬಿಡೋಣ.
ಫ್ರೆಂಡ್ಸ್ ನೋಡಿ, ಸ್ಯಾರಿ ವೇರ್ ಮಾಡಿದ್ದೀನಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಲ್ರೆಡಿ ಪ್ರೈಸ್ನ ಹೇಳಿದ್ದೀನಿ ಅಲ್ವಾ, ತುಂಬ ಕಡಿಮೆ ಪ್ರೈಸ್ ಇದೆ ಅಂದ್ಬಿಟ್ಟು. ಆ್ಯಂಡ್ ಡೈಲಿ ವೇರ್ಗಂತೂ ಹೇಳಿ ಮಾಡಿಸ್ದಂಗಿದೆ ಈ ಸ್ಯಾರಿ. ತುಂಬ ಲೈಟ್ ವೇಟ್ ಇದೆ, ಇದನ್ನು ತುಂಬ ಸ್ಮೂತ್ ಆಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಸೊ ನರ್ಗೆ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ. ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಸೊ ಡೈಲಿ ವೇರ್ಗಾದ್ರೂ ತಗೊಳ್ಳಿ, ಅಥವಾ ಆಫೀಸ್ಗೆ, ಕಾಲೇಜ್ಗೆ ಎಲ್ಲೋ ಹೋಗೋಕ್ಕೂ ಕೂಡ ಪರ್ಚೇಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಓವರ್ ಆಲ್ ಸ್ಯಾರಿ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ತೋರಿಸ್ಬಿಡ್ತೀನಿ ನೋಡಿ, ಈ ರೀತಿ ಇದೆ, ಓಕೆನಾ. ಆ್ಯಂಡ್ ಇಷ್ಟುದ್ದ ನಾವು ಸೆರ್ಗ್ ಹಾಕೊಂಡ್ರು ಕೂಡ ನೋಡಿ ನರ್ಗೆ ಎಷ್ಟೊಂದು ಬಂದಿದೆ. ಬ್ಲೌಸ್ ಪೀಸ್ ನಾನು ಆಗಲೇ ತೋರಿಸ್ದೆ ಅಲ್ವಾ ನಿಮಗೆ, ಎಕ್ಸ್ಟ್ರಾ ಬಂದಿದೆ ಏನು ಪಿಂಕ್ ಕಲರಲ್ಲಿ ಅಂದ್ಬಿಟ್ಟು. ಸೊ ಇದಕ್ಕೆ ನೋಡಿ ಈ ರೀತಿ ಬ್ಲೌಸ್ ಪೀಸ್ ಬರುತ್ತೆ, ಈ ಕಲರ್ನಲ್ಲಿ ಬರುತ್ತೆ ಬ್ಲೌಸ್ ಪೀಸ್. ಸೊ ನಾನಿಲ್ಲಿ ಹೊಲ್ಸಿಲ್ವಲ್ಲ, ಸೊ ಹಂಗಾಗಿ ಬ್ಲ್ಯಾಕ್ ಕಲರ್ ವೆಲ್ವೆಟ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಸೊ ವೆಲ್ವೆಟ್ ಬ್ಲೌಸ್ ಯಾವ ಥರ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಇದ್ರದ್ದು ಎಲ್ಲ ಪ್ರೈಸ್ ಹೇಳಿದ್ದೀನಿ ಅಲ್ವಾ. ಆ್ಯಂಡ್ ಇನ್ನೊಂದು ಮರ್ತೆ ನಿಮಗೆ. ಸೊ ಲಾಸ್ಟ್ ಫೈನಲ್ ಬಂದು ಇದೊಂದು ಬ್ಲೌಸು ನಿಮಗೆ, ಓಕೆನಾ. ಸೊ ಎಷ್ಟು ಪ್ರೈಸ್ ಎಲ್ಲ ಹೇಳಿದ್ದೀನಿ, ಇದು ಯಾವ ಥರ ಇದೆ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ಸೊ ಕಾಣಿಸ್ತಾ ಇದೆಯಾ? ತುಂಬ ಬ್ಯೂಟಿಫುಲ್ ಆಗಿದೆ ಬ್ಲೌಸ್, ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಆ್ಯಂಡ್ ಬ್ಯಾಕ್ ಸೈಡ್ ಇದು ಆ್ಯಕ್ಚುಲಿ ವಿ ಶೇಪ್ನಲ್ಲಿದೆ, ಯಾ ವಿ ಶೇಪ್ನಲ್ಲಿದೆ. ಆ್ಯಂಡ್ ಬ್ಯಾಕ್ ಸೈಡು ಹುಕ್ ಬಂದಿದೆ ಇದು, ಓಕೆನಾ. ಬ್ಯಾಕ್ ಹುಕ್ ಬಂದಿರೋದು. ಆ್ಯಂಡ್ ಟ್ಯಾಗ್ ಕೊಟ್ಟಿದ್ದಾರೆ, ಗೋಲ್ಡನ್ ಕಲರ್ನಲ್ಲಿ ಇದೆ. ಈ ಗೋಲ್ಡನ್ ಕಲರ್ ಮಾತ್ರನೇ ಆಪ್ಷನ್ ಇರೋದು. ಬೇಕಾದ್ರೆ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ. ಇದೊಂದೇ ಇರೋದು. ಅದರಲ್ಲಿ ಹೈಲೈಟ್ ಆಗಿದೆ ಏನು ಗೊತ್ತಾ, ಈ ಸ್ಲೀವ್ಸ್ ಹತ್ರ ಇಲ್ಲೇನೋ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಹತ್ರ ಬರ್ಬೇಕಿಲ್ಲಿ. ಇದು ಇದೇ ಹೈಲೈಟ್ ಆಗಿರೋದು.
ಆಗಲೇ ತೋರಿಸಿದ್ದೆ ನಾನು ಅನ್ಸುತ್ತೆ.
ಅದು ಯಾವ್ದ್ರಲ್ಲಿ ಮಾಡಿದಾರೋ ಗೊತ್ತಿಲ್ಲ, ಒಳ್ಳೆ ಗ್ಲಾಸ್ ಥರ ಇದೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು, ಓಕೆನಾ. ಸೊ ಫೈನಲಿ ಇದ್ರದ್ದೆಲ್ಲ ಗೊತ್ತಾಗಿದೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಇಷ್ಟರಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಈ ವಿಡಿಯೋನ ದಯವಿಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಆ್ಯಂಡ್ ಆನ್ಲೈನಲ್ಲಿ ಸ್ಯಾರೀಸ್ ಅಥವಾ ಡ್ರೆಸ್ಸಸ್ ಅಥವಾ ಇನ್ನೇನು ಹೇಳ್ತಾರೆ ರೆಡಿಮೇಡ್ ಬ್ಲೌಸ್ ಅಂತ ಹೇಳಿದ್ರೆ ಎಷ್ಟೋ ಜನಗಳಿಗೆ ಭಯ ಕೂಡ ಇರುತ್ತೆ. ಆ್ಯಂಡ್ ಆನ್ಲೈನಲ್ಲಿ ನೋಡಿದ ತಕ್ಷಣ ನೋಡೋಕೆ ಒಂಥರ ಇರುತ್ತೆ, ಬಂದಾಗಲೇ ಒಂಥರ ಕಾಣಿಸ್ತಾ ಇರುತ್ತೆ, ಹೌದಲ್ವಾ? ಸೊ ಫೋಟೋಗಳೆಲ್ಲ ತುಂಬಾ ಚೆನ್ನಾಗಿ ಕಾಣಂಗ್ ಒಂದೊಂದ್ಸತಿ ಹಾಕ್ಬಿಟ್ಟಿರ್ತಾರೆ, ಮನೆಗೆ ಬಂದಾಗ ಇದೇನು ಇಷ್ಟು ಕೆಡ್ತಾಗಿದ್ಯಾ ಅಂತ ಅನಿಸ್ಬಿಡುತ್ತೆ. ಸೊ ಹಂಗಾಗಿನೇ ನಾನು ಆನೆಸ್ಟ್ ಆಗಿ ನಿಮಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನು ಯಾವ್ದಾವ್ದೆಲ್ಲ ತುಂಬಾ ಚೆನ್ನಾಗಿದೆ 10 out of 10 ಅಂತ ಇದನ್ನು ಕೂಡ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳೋದನ್ನ ಪರ್ಚೇಸ್ ಮಾಡೋದಾದ್ರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಯಾವ್ದು ಚೆನ್ನಾಗಿಲ್ಲ 10 out of 8, 10 out of 7 ಅಂತೀನೋ ದಯವಿಟ್ಟು ಅದನ್ನೇನು ಪರ್ಚೇಸ್ ಮಾಡಕ್ ಹೋಗ್ಬಿಡಿ. ನೋಡೋದಕ್ಕೆ ನನ್ನ ಮೇಲೆ ನಿಮಗೆ ಚೆನ್ನಾಗಿ ಕಂಡ್ರು ಕೂಡ ನಾನು 10 out of 8 ಅಂತ ಕೊಟ್ಟಾಗ ತಗೊಳಕ್ ಹೋಗ್ಬಿಡಿ. ಅದು ಅಂದ್ರೆ ನಿಮಗೆ ಅರ್ಥ ಆಗತ್ತೆ ಅನ್ಕೊಂಡಿದ್ದೀನಿ, ಅಷ್ಟೊಂದೇನೋ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತಾನೆ ಅರ್ಥ, ಓಕೆನಾ. ಆ್ಯಂಡ್ ನಿಮ್ಗೆ ಇನ್ನೂ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಇಷ್ಟ ಆಗುವಂಥ ಕಲೆಕ್ಷನ್ಸ್ಗಳ ಬಗ್ಗೆ ಖಂಡಿತವಾಗ್ಲೂ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.